ು ಪುತಿಹೇ ಗುದ್ದಾಡಿ ಸೋಲುತಿಹೆ ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೆ ಜಗವೆಂದು ಉದ್ಧರಿಸುತ್ತೆ ಎನ್ನುತ್ತಿವೆ ಸಕ್ಕನೆ ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ ಅಂತ ಹಂಗೆ ನಾವು ಮಾಡಿದಂತ ಕಾರ್ಯಕ್ರಮನ ನೋಡ್ಕೊಂಡು ಆಗದೆ ಈ ತರ ಏನಾರು ಮಾಡಿ ಅಧ್ಯಕ್ಷ ಸ್ಥಾನ ಅಲ್ಲ ರೀ ಒಬ್ಬ ಕಾರ್ಯಕರ್ತನಿಗೆ ಈ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಜನರಿಗೆ ತರ್ತಾ ಇದೆಯಾ ಇಲ್ಲ ಅಂತೇಳಿ ಮನೆ ಮನೆಗೆ ಹೋಗಿ ಚೆಕ್ ಮಾಡಿ ಅವರು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇದಾರ ಇಲ್ಲ ಅಂತೇಳಿ ಒಂದು ಅವಕಾಶ ಮಾಡಿಕೊಟ್ಟು ಒಬ್ಬ ಕಾರ್ಯಕರ್ತನಿಗೆ ಕಳಿಸಿದ್ರೆ ಅದನ್ನ ನೀವು ತಡ್ಕೊಳಕ್ ಆಗಲಿಲ್ಲ ನಿಮ್ಮ ಹತ್ತನ್ನ ನಿಮ್ಮ ಯಾವ ಕಾರಣಕ್ಕೂ ತೆಗೀದಿಲ್ಲ ಜನ ನೋಡಪ್ಪ ಹೇಳ್ತೀರಿ ಚಂದ್ರಪ್ಪ ಒಂದ್ ಕೂತ್ಕೊಳ್ಳಿ ನೀವು ಒಳಗಡೆ ಬರ್ಲಿಲ್ಲ ಈ ರಾಜ್ಯದ ಜನ ಬೈ ಗುಡ್ವಿಲ್ ನೂರ ಮೂವತ್ತೆಂಟು ಪ್ಲಸ್ ಎರಡು ಸ್ಥಾನ ಕೊಟ್ಟು ಇಲ್ಲಿ ನಮ್ಗೆ ಕುಣಿಸಿದ್ದಾರೆ ನಾವು ನಮಗೂ ನಮ್ಮ ಜವಾಬ್ದಾರಿ ಅರಿವಿದೆ ಈಗ ವಿರೋಧ ಪಕ್ಷದ ನಾಯಕರು ಕೆಲವು ಶಾಸಕರು ಎಲ್ಲಾ ಬಂದು ಅವರು ಒಂದು ನಿವೇದನೆ ಮಾಡಿದ್ದಾರೆ ಬೇರೆ ಕಮಿಟಿ ಮಾಡ್ದಂಗೆ ತಾವು ಒಂದು ಅವಕಾಶ ನಮ್ಗೆ ಅಧ್ಯಕ್ಷತೆ ನಮ್ಗೆ ಕೊಡಿ ಮಿಕ್ಕಿದ್ ನಿಮ್ ಮೆಂಬರ್ಸ್ ಅಂತ ಕೇಳಿದ್ರು ಇಟ್ ಇಸ್ ನಾಟ್ ಎ ಡಿಶನ್ ವಿಚ್ ಐ ಕ್ಯಾನ್ ಟೇಕ್ ಇಟ್ ಇಯರ್ ಡೆಫಿನೆಟ್ಲಿ ಇದ್ರ ಬಗ್ಗೆ ಸಮಾಲೋಚನೆಯನ್ನ ನಾವೆಲ್ಲ ಕ್ಯಾಬಿನೆಟ್ ಹೋಗಿ ಚರ್ಚೆ ಮಾಡಿ ತಿಳಿಸ್ತೀವಿ ಬಟ್ ಆಸ್ ಆನ್ ಟುಡೇ ವಿ ಸ್ಟ್ಯಾಂಡ್ ಕಮಿಟೆಡ್ ವಿತ್ ಅವರ್ ವರ್ಕರ್ಸ್ ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ ಮುಂದಕ್ಕೆ ನಾವು ನಿಮ್ಗೆ ಆ ವಿಚಾರ ತಿಳಿಸ್ತೇವೆ ಇಲ್ಲ ಇಲ್ಲ ಉತ್ತರ ಅವ್ರು ಕೊಟ್ಟರು ಸನ್ಮಾನ್ಯ ಅಧ್ಯಕ್ಷರೇ ನೋಡಿ ಸರ್ಕಾರಗಳು ಬರುತ್ತೆ ಹೋಗುತ್ತೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಗಿದೆ ಎಪ್ಪತ್ತೈದು ವರ್ಷ ದಾಟ್ಬಿಟ್ಟಿದಿರಿ ಯಾರು ಈ ತರದ ಕೆಲಸ ಮಾಡಿಲ್ಲ ಯಾವ ಮುಖ್ಯಮಂತ್ರಿನೂ ಯಾವ ಕಾಂಗ್ರೆಸ್ ಅಧ್ಯಕ್ಷನು ಕೂಡ ಈ ತರದ ಕೆಲಸ ಮಾಡಿಲ್ಲ ಈ ತರ ಮನೆ ಆಳ್ ಕೆಲಸ ಮಾಡಿರೋದು ಫಸ್ಟ್ ಇವರೇ ಮನೆ ಆಳ್ ಕೆಲಸ அது போல மனு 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 சொத்து இப்ப சாதனைகள் போனபோது இப்ப சாதனைகள்

ನಾನು ಹೇಳಿದ್ದು ಯಾಕೆ ಈ ಪದೇ ಉಪಯೋಗ ಮಾಡುದ್ರೆ ಅವರ ಕಾಂಗ್ರೆಸ್ ಆಫೀಸಿನ ಹಣ ತಗೊಂಡು ಕೋಟಿ ಹೋಗ್ತಾ ಇದೆ ಪ್ರತಿ ವರ್ಷ ಸರ್ಕಾರದ ಯಾವಾಗ್ತಾ ಇರೋದು ಹಣದು ಹಣದುಬ್ಬರ ಜಾಸ್ತಿ ಆಗಿದೆ ಈಗ ಹಣದುಬ್ಬರ ಜಾಸ್ತಿ ಆಗಿದೆ ಸರ್ಕಾರದಲ್ಲಿ ಹಣ ಕಡಿಮೆ ಇದೆ ಬೇರೆ ಬೇರೆ ಯೋಜನೆಗಳೇ ಕೂತ್ಕಲ್ಲಿ ಕೇಳಿ ಕೇಳಿಲ್ಲ ಆತ ಅಧ್ಯಕ್ಷ ಅಲ್ಲಿ ಕೂತ್ಕಲಿ ಅಲ್ಲಿ ಹೇಳಬೇಕಿಲ್ಲ ಕೂತ್ಕೊಳ್ಳಿಕ್ಕೆ ಮೊದಲು ಮೊದಲು ಕ್ಷಮೆ ಕೇಳಿ ಪರೋಪೇಕ್ಷ ಮನೆ ಅಧ್ಯಕ್ಷ ಅಧ್ಯಕ್ಷ ಕ್ಷಮೆ ಕೇಳಲೇಬೇಕು ಅದಕ್ಕೆ ಅಧ್ಯಕ್ಷ ನಾನು ಹೇಳಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಯವರು ಅಧ್ಯಕ್ಷ ಅವರ ಜಿಲ್ಲಾಧ್ಯಕ್ಷರಿಗೆ ತಾಲೂಕು ಅಧ್ಯಕ್ಷರಿಗೆ ಅವರು ಸಂಬಳ ಕೊಡ್ಲಿ ಅಧ್ಯಕ್ಷರಿಗೆ ತಾಲೂಕು ಸಂಬಳ ಕೊಡ್ಲಿಕ್ಕೆ ಇಟ್ಟಿರ್ತಕ್ಕಂಥದ್ದು ಯಾರು ದಯವಿಟ್ಟು ಕರ್ನಾಟಕದ ಟ್ಯಾಕ್ಸ್ ಪೇಯರ್ ವಾಪಸ್ ತಗೊಳ್ಳಿ ಯಾವ್ದೋ ಹಳ್ಳಿಯ ಕ್ಷಮೆ ಕೇಳಬೇಕು ಪಾಣಿಗೆ ದುಡ್ಡು ಕೊಡ್ಬೇಕು ಅಧ್ಯಕ್ಷ ಇದು ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಮಾಡಿರ್ತಕ್ಕಂಥ ಸರ್ಟಿಫಿಕೇಟ್ ಕೊಡ್ಬೇಕು ಇವರ ಮುಖ್ಯದನ್ನ ಸರ್ಕಾರ ಯಾರು ಧಕ್ಕೆ ತಂದಿರತಕ್ಕಂಥ ವಿರೋಧ ಪಕ್ಷದ ಟ್ಯಾಕ್ಸ್ ಪೇಯರ್ ಕಾರ್ಯಾಕ್ಸ್ ಕೊಡುವಂತದ್ದು ಈ ಸರ್ಕಾರದ ಅನಾ ತಗೊಂಡೋಗಿ

ನಮ್ ಸಿದ್ದರಾಮಯ್ಯ ಸಾಧ್ಯಕ್ಷ ಅಡಚಣೆ ಮಾಡ್ತಾ ಇರಲಿಲ್ಲ ಈಗ ನಾವು ಅವ್ರ ಪಾರ್ಟಿಯವರು ಅವ್ರದ ಕಾಂಗ್ರೆಸ್ ಆಫೀಸಿಂದ ಕೊಟ್ಟಿದ್ರೆ ಏನು ಅಬ್ಜೆಕ್ಷನ್ ಇಲ್ಲ ಇದು ಸರ್ಕಾರದ ಹಣ ಸರ್ಕಾರದ ಹಣ ಅಂತ ಹೇಳಿದ್ರೆ ನಾವು ಈಗ ಪಾಸ್ ಮಾಡ್ಬೇಕು ಬಿಲ್ನ

ಮಾಡಿದ್ರೆ ಕೆಟ್ಟ ಸಂಪ್ರದಾಯಕ್ಕೆ ಹೋಗ್ತದೆ ಮಾಡ್ಬೇಡ ಅಂತ ಹೇಳಿದ್ರು ನನಗೆ ಮುಖ್ಯಮಂತ್ರಿಗಳು ಹೇಳಿದ್ರು ನಾವು ಬಿಲ್ ಪಾಸ್ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಮನೆ ನಡ್ಸಕ್ಕೆ ಅವ್ರ ಸಂಬಳ ಕೊಟ್ಬಿಟ್ಟು ಅವ್ರ ಮನೆ ಊಟ ತಿಂಡಿ ನಡ್ಸಕ್ಕೆ ಅವ್ರ ಮಜಾ ಮಾಡಕ್ಕೆ ನಾವು ದುಡ್ಡು ಕೊಟ್ರೆ ಅದನ್ನ ನಾವು ಹೆಂಗ್ ಪಾಸ್ ಮಾಡ್ಬೇಕು ಹೆಂಗ್ ಪಾಸ್ ಮಾಡ್ಬೇಕು ನೀವು ಬಿಲ್ ಪಾಸ್ ಆಗಿನ್ಸ್ ಕೆಟ್ಟ ಕೆಟ್ಟರು ಬರ್ತದೆ ನಾನ್ ನಮ್ಮ ನನ್ನ ಉದ್ದೇಶ ಇರ್ತಕ್ಕಂಥದ್ದು ಇದು ಟ್ಯಾಕ್ಸ್ ಪೇಯರ್ಸ್ ಅಮೌಂಟು ಯಾರೋ ಬಡವ ಕಟ್ತಾನೆ ಬರ್ತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ ಡೆತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ ಎಲ್ಲದಕ್ಕೂ ದುಡ್ಡು ಕೊಡ್ತಾನೆ ಬೆಂಕಿ ಪಟ್ನ ಗೀರಿದ್ರು ಬಿಡಿ ಸೇದಿದ್ರುನು ಎಣ್ಣೆ ಹೊಡೆದ್ರು ಟ್ಯಾಕ್ಸ್ ಜಿ ಎಸ್ ಟಿ ಇಷ್ಟೆಲ್ಲ ಟ್ಯಾಕ್ಸ್ ಕೊಟ್ಟ ಮೇಲೆ ನೀವು ಆ ದುಡ್ಡನ್ನು ತಗೊಂಡೋಗಿ ನೀವು ಸುಮಾರು ವರ್ಷಕ್ಕೆ ವರ್ಷಕ್ಕೆ ಅಧ್ಯಕ್ಷರೇ ಅರವತ್ತರಿಂದ ಎಪ್ಪತ್ತು ಕೋಟಿ ಆಗುತ್ತೆ ಅರವತ್ತರಿಂದ ಎಪ್ಪತ್ತು ಕೋಟಿ ಆಗುತ್ತೆ ಅವ್ರಿಗೆ ಖರ್ಚು ವೆಚ್ಚ ಅವರ ಟಿ ಎ ಡಿ ಎ ಅವ್ರ ಮೀಟಿಂಗ್ ಖರ್ಚು ಎಲ್ಲ ಸೇಸ್ತಾರೆ ಅಷ್ಟು ಬಂದೇ ಬರ್ತದೆ ಆಗಲಿ ಅವ್ರ ಐದು ವರ್ಷಕ್ಕೆ ಐದು ವರ್ಷಕ್ಕೆ ಅರವತ್ತು ಕೋಟಿ ಹಾಗೆ ಆಗ್ತೈತೆ ಹಾ ಅಷ್ಟು ಹಣ ಖರ್ಚಾಗ್ತೈತೆ ಈ ಹಣ ಖರ್ಚಾದರೆ ನಮ್ಮ ಇಲ್ಲಿ ಅವ್ರಿಗೆಲ್ಲರಿಗೂ ನಾವು ಇಲ್ಲಿ ಇದುವರೆಗೂ ಎಪ್ಪತ್ತೈದು ವರ್ಷ ಆದ್ಮೇಲೆ ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ಶ್ರೂ ತಾಲೂಕಿಗೆ ಎಮ್ ಎಲ್ ಎನೆ ಅದು ಕಾಂಗ್ರೆಸ್ ಎಮ್ ಎಲ್ ಎ ಇರ್ಬೋದು ಜೆ ಡಿ ಎಸ್ ಎಮ್ ಎಲ್ ಎ ಇರ್ಬೋದು ಬಿ ಜೆ ಪಿ ಎಮ್ ಎಲ್ ಎ ಇರ್ಬೋದು ತಾಲೂಕಿಗೆ ಎಮ್ ಎಲ್ ಎನೆ ಸುಪ್ರೀಮು ನಾವು ಎಲೆಕ್ಟೆಡ್ ಬಾಡಿ ನಾವು ನಾಮಿನೇಟೆಡ್ ಬಾಡಿ ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಟ್ ಆಗಿ ಬಂದಿರೋರು ನಾವು ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿದ್ದೀರಿ ನಾವು ಬಿ ಫಾರಂ ತಗೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿರೋರು ನಾವು ನಾವು ಯಾವ ಯಾರೋ ನೀವು ನಾಮಿನೇಟೆಡ್ ಮಾಡೋ ಕೈ ಕೆಳಗಡೆ ಕೂತ್ಕೋಣ ಗುಲಾಮ್ರಾವು ನಾವು ಗುಲಾಮರ ಅಲ್ಲ ನಾವು ನಾಟೆ ಕಾಂಗ್ರೆಸ್ ಪಾರ್ಟಿಯ ಸರ್ವೆಂಟ್ಗಳಲ್ಲ ನಾವು ವೇರ್ ಎಲೆಕ್ಟೆಡ್ ಡೆಮಾಕ್ರೆಸಿಯಲ್ಲಿ ಎಲೆಕ್ಟ್ ಆಗಿ ನಾವು ಬಂದಿದ್ದೀರಿ ನಾವು ಎಲ್ಲ ಸಮಿತಿಗಳು ಹೇಳಿದ್ರು ಎಲ್ಲ ಸಮಿತಿಗಳು ಏನೇನಾಗಿದೆಯೋ ರಾಜೀವ್ ಗಾಂಧಿ ಯೋಜನೆಯಿಂದ ಹಿಡಿದು ಇಂದಿರಾ ಗಾಂಧಿ ಯೋಜನೆಯಿಂದ ಹಿಡಿದು ವಾಜಪೇಯಿ ಯೋಜನೆ ಎಲ್ಲಾ ಯೋಜನೆಗಳಿಗೂ ನಾವೇ ಅಧ್ಯಕ್ಷರು ಒಂದ್ಸರಿ ಸರ್ಕಾರ ಯಾರದೇ ಹೆಸರಿಡಲಿ ಕಾಂಗ್ರೆಸ್ ಪಾರ್ಟಿ ಯೋಜನೆ ಆಗ್ಲಿ ಕಾಂಗ್ರೆಸ್ ಪಾರ್ಟಿ ಯೋಜನೆ ಆದರೂ ಕೂಡ ಆಸ್ ಎ ಆಸ್ ಎ ಎಂ ಎಲ್ ಎ ಮೈ ಡ್ಯೂಟಿ ಮೈ ಡ್ಯೂಟಿ ನನ್ನ ಕಾನ್ಸ್ಟಿಟ್ಯೂಯನ್ಸಿ ಜನಕ್ಕೆ ಅದನ್ನು ರೀಚ್ ಮಾಡುವಂಥದ್ದು ನನ್ನ ಡ್ಯೂಟಿ ಅದು ನಾವು ಮಾಡಬೇಕು ನೀವು ಏನ್ ಮಾಡ್ತಾ ಇದ್ದೀರಾ ಈಗ ಜಿಲ್ಲಾ ಮಂತ್ರಿಗಳು ಬರ್ತಾರೆ ಜಿಲ್ಲೆಗೆ ಅವರೇ ಸುಪ್ರೀಂ ಯಾವುದೇ ಇರಲಿ ಯಾರೇ ಸರ್ಕಾರ ಇರಲಿ ಜಿಲ್ಲೆಗೆ ಅವರೇ ಸುಪ್ರೀಮು ರಾಜ್ಯಕ್ಕೆ ಮುಖ್ಯಮಂತ್ರಿ ನಮಗೆ ವಿರೋಧ ಮುಖ್ಯಮಂತ್ರಿ ಬೇಡ ಅಂತ ಚೇಂಜ್ ಮಾಡೋಕೆ ನಮ್ಮ ಕೈಲಿ ಅವರೇ ಸುಪ್ರೀಮು ರಾಜ್ಯಕ್ಕೆ ಅವರೇ ಸುಪ್ರೀಮು ಜಿಲ್ಲೆಗೆ ಮಂತ್ರಿನೇ ಸುಪ್ರೀಮು ತಾಲೂಕಿಗೆ ಎಲ್ ಎನೇ ಸುಪ್ರೀಮು ಸದನಕ್ಕೆ ನೀವೇ ಸುಪ್ರೀಮ್ ಸ್ವಲ್ಪ ನಿಮ್ನ ಇನಾನುಮಸ ಎಲೆಕ್ಟ್ ಮಾಡಿದ್ದೀರಿ ಸರ್ವಾನುಮತದಿಂದ ನಿಮ್ಮನ್ನ ಎಲೆಕ್ಟ್ ಮಾಡಿದೀರಿ ನಾವು ನೀವೇ ಆ ಕಡೆನೇ ತಿರ್ಗ್ತಿರಿ ಯಾಕೋ ನೋಡಿದ್ರೆ ಗೊತ್ತಿಲ್ಲ ಆ ಕಡೆನೆ ತಿರ್ತಾ ಇರ್ತೀರ ಸರ್ವಾಕ್ಟ್ ಮಾಡಿರೋದು ನೀವು ಶಾಸಕರ ಶಾಸಕರನ್ನ ಯಾರೋ ಹೊಡೆದ್ರು ಅಂತ ಇಟ್ಕೊಳ್ಳಿ ಯಾವ್ದೇ ಪಾರ್ಟಿ ಶಾಸಕರಾಗಿ ಶಾಸಕರ ಮೇಲೆ ಅಲ್ಲೇ ಆಯ್ತು ಅಂತ ಇಟ್ಕೊಳ್ಳಿ ನೀವು ನಮ್ ಜೊತೆ ಬರ್ಬೇಕು ನೀವು ನಮ್ ಸಿಪತಿ ಯಾವ್ದೇ ಪಾರ್ಟಿ ಇವತ್ ಇವತ್ತು ನಮಗಾಗ್ತತೆ ನಾಳೆ ಕಾಂಗ್ರೆಸ್ ಆಗ್ತತೆ ಅವ್ರೇನು ಪರ್ಮನೆಂಟ್ ಗಿರಾಕಿ ಅಂತ ತಿಳ್ಕೊಂಬಿಟ್ಟವ್ರೆ ಮೂರು ವರ್ಷ ನೀವು ಇರೋದೇ ಇಲ್ಲ

ಇದು ನೀವು ಮನೆ ನಮ್ಮ ಮಾಧ್ಯಮದ ಸ್ನೇಹಿತರೆಲ್ಲರೂ ಎಲ್ಲೂ ಚರ್ಚೆನೇ ಆಗಿಲ್ಲ ಸರ್ಕಾರದಲ್ಲೂ ಚರ್ಚೆ ಆಗಿದೆ ಅನ್ನೋ ಗೊತ್ತಿಲ್ಲ ನಮ್ಮ ಮೀಟಿಂಗ್ ಅಲ್ಲೂ ಚರ್ಚೆ ಆಗಿಲ್ಲ ನಮ್ಮ ಮೀಟಿಂಗ್ ಆದ ತಕ್ಷಣ ಎಮ್ ಎಲ್ ಎಲ್ಲ ದುಡ್ಡು ಕೇಳ್ತಾ ಇದ್ದಾರೆ ಸ್ಯಾಲ್ರಿ ಜಾಸ್ತಿ ಮಾಡಿ ಕ್ರಿಯೆ ಜಾಸ್ತಿ ಮಾಡಿ ಅಂತೇಳಿ ಪತ್ರಿಕೆ ದೊಡ್ಡ ಹೆಡ್ ಲೈನ್ಸು ಅದು